ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಯಾವಾಗ ಮತ್ತು ಇದರಲ್ಲಿ ವಿಶೇಷ ಏನಪ್ಪ ಅನ್ನೋದಾದರೆ ಎಲ್ಲಮ್ಮನ ತಾಯಿಯ ಪೂಜೆ. ಸಾಮಾನ್ಯವಾಗಿ ಯಾರು ನಮ್ಮ ತಮ್ಮ ಕುಲದೇವರು ಮನೆದೇವರು ಇರ್ತಾರೋ ಅವರು ಎಲ್ಲಮ್ಮ ತಾಯಿಯ ಪೂಜೆಯನ್ನು ಸಹ ಮಾಡ್ತಾರೆ. ತುಂಬಾ ಒಂದು ಉತ್ತರ ಭಾರತದ ಅಂದರೆ ಉತ್ತರ ಕರ್ನಾಟಕದ ಕಡೆಯಲ್ಲಿ ಇದು ಎಲ್ಲಮ್ಮ ತಾಯಿಯ ಜಾತ್ರೆನ ಒಂದು ತಿಂಗಳುಗಳ ಕಾಲ ಆಚರಣೆ ಮಾಡ್ತಾರೆ. ಸವದತ್ತಿ ಬೆಳಗಾವಿಯಲ್ಲಿ ಪುಷ್ಯ ಹುಣ್ಣಿಮೆಯಿಂದ ಮಾಘ ಹುಣ್ಣಿಮೆವರೆಗೆ ಒಂದು ತಿಂಗಳುಗಳ ಕಾಲ ಅಲ್ಲಿ ಜಾತ್ರಾ ಉತ್ಸವ ಇರ್ತದೆ. ಸೊ ಆ ಸಮಯದಲ್ಲಿ ಅಂದರೆ ಈ ಮಾಘ ಹುಣ್ಣಿಮೆಗೆ ಕೊನೆ ಆಗ್ತದೆ. ಸೊ ನಾವು ಎಲ್ಲಮ್ಮ ತಾಯಿಯ ಪೂಜೆಯನ್ನು ಮಾಡ್ತೀವಿ. ಬನ್ನಿ ನೋಡೋಣಂತೆ ಈ ಈ ಹುಣ್ಣಿಮೆ ಯಾವಾಗ ಅನ್ನೋದಾದರೆ ಮಾಘ ಮಾಸದ ಹುಣ್ಣಿಮೆ ಭರತ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಹನ್ನೊಂದನೇ ತಾರೀಕು ಮಂಗಳವಾರ ಸಂಜೆ ಆರು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೆರಡನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ನಾವು ಸೂರ್ಯೋದಯದ ತಿಥಿಗಳನ್ನು ತೆಗೆದುಕೊಂಡು ಹನ್ನೆರಡನೇ ತಾರೀಕು ಬುಧವಾರ ಆಚರಣೆ ಮಾಡ್ತೀವಿ. ತುಂಬ ಒಂದು ವಿಶೇಷವಾಗಿರುವಂಥದ್ದು, ಎಲ್ಲರೂ ಸಹ ಆಚರಣೆ ಮಾಡಬೇಕಾಗಿರುತ್ತದೆ. ಈ ಎಲ್ಲಮ್ಮ ತಾಯಿಯ ಪೂಜೆ ಯಾರ ಮನೆಯಲ್ಲಿ ಪದ್ಧತಿ ಇರ್ತದೋ ಅವರು ಮಾತ್ರ ಇದನ್ನು ಮಾಡಬೇಕು. ಬೇರೆಯವರು ನಿಮ್ಮ ಪ್ರತಿ ನೀವು ಹುಣ್ಣಿಮೆಗೆ ಯಾವ ಥರ ಪೂಜೆ ಮಾಡ್ತಾರೋ ಅದೇ ರೀತಿಯೇ ಮಾಡುವಂಥದ್ದು. ಬನ್ನಿ ಎಲ್ಲಮ್ಮ ತಾಯಿಯ ಪೂಜೆಯನ್ನು ನೋಡೋಣಂತೆ. ಮನೆಯಲ್ಲಿ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗದೇ ಮನೆಯಲ್ಲೇ ನಾವು ಯಾವ ರೀತಿ ಪೂಜೆ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಪೀಠದ ಮೇಲೆ ಹಳದಿ ವಸ್ತ್ರವನ್ನು ಹಾಕಿಕೊಳ್ಳಿ. ಆ ಹಳದಿ ವಸ್ತ್ರ ಮೇಲೆ ಮತ್ತೊಂದು ಪೀಠವನ್ನು ಇಟ್ಟು ಒಂದು ರಂಗೋಲಿಯನ್ನು ಹಾಕಿಕೊಳ್ಳಿ. ಒಂದು ರಂಗೋಲಿ ಹಾಕಿದ ಮೇಲೆ ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯ ಮೇಲೆ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ವೀಳ್ಯದೆಲೆ ಮೇಲೆ ಐದು ಐದು ಕಡೆ ಬರುವ ಹಾಗೆ ಶ್ರೀಗಂಧ, ಅರಿಶಿನ, ಕುಂಕುಮ ಹಚ್ಚಿ ಅಕ್ಷತೆಯನ್ನು ಹಾಕಿ, ಕೆಂಪು ಅಕ್ಷತೆ ಹಳದಿ ಅಕ್ಷತೆ ತುಂಬ ಶ್ರೇಷ್ಠವಾದಂಥದ್ದನ್ನೇ. ಸೊ ಅದನ್ನು ಹಾಕ್ಕೋಬಹುದು. ಅಕ್ಷತೆಯನ್ನು ಹಾಕಿ ಒಂದು ಬೆಳ್ಳಿ ಕಳಸವನ್ನಿಟ್ಟು ಪರಿಶುದ್ಧವಾದ ನಾವು ನೀರನ್ನು ಅದರಲ್ಲಿ ತುಂಬಿಸಬೇಕು. ಪರಿಶುದ್ಧವಾದ ನೀರನ್ನು ತುಂಬಿಸಿ ಅರಿಶಿನ, ಕುಂಕುಮ, ಗಂಗಾಜಲ, ಫಾರುಕಿ ಅಥವಾ ಒಂದು ಬೆಳ್ಳಿ ನಾಣ್ಯ ಇಲ್ಲವಾದಲ್ಲಿ ಅಷ್ಟನ್ನು ಹಾಕಿ, ಹಾಗೆ ಹೂವು ಮತ್ತು ಅಕ್ಷತೆ ಸಂಕಲ್ಪ ಮಾಡಿಕೊಂಡು ಹೂವು ಮತ್ತು ಅಕ್ಷತೆ ಕಲಸದ ಬಲಭಾಗದಲ್ಲಿ ಅದನ್ನು ಹಾಕಿ ನಂತರ ಚೆನ್ನಾಗಿರುವಂಥ ಐದು ವೀಳ್ಯದೆಲೆಯನ್ನು ಇಟ್ಟು ಬೇವಿನ ಸೊಪ್ಪನ್ನು ನಾವು ಪ್ರಮುಖವಾಗಿ ಇರಬೇಕಾಗಿರುವಂಥದ್ದು. ಬೇವಿನ ಸೊಪ್ಪು ತುಂಬಾ ಪ್ರಮುಖವಾಗಿರುವಂಥದ್ದು. ಎಲ್ಲಮ್ಮ ತಾಯಿಯ ಪೂಜೆಯಲ್ಲಿ ನಾವು ಬೇವಿನ ಸೊಪ್ಪು, ಅರಿಶಿನ, ಮುತ್ತು, ಹವಳ ಇದನ್ನು ನಾವು ತುಂಬಾ ಉಪಯೋಗಿಸ್ಕೋಬೇಕು. ಸೊ ಅದರಿಂದ ಅದನ್ನು ಸಹ ನೀವು ಬಳಸಿ ಬೇವಿನ ಸೊಪ್ಪನ್ನು ಇಟ್ಟಿದ ನಂತರ ಕಾಯಿ ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯಿಯನ್ನೇ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಹೊಸದಾದ ಕಾಯಿಯನ್ನೇ ಇಡಬೇಕಂತ ಏನಾದ್ರಲ್ಲಿ ಇರುವುದಿಲ್ಲ. ಕಾಯಿಗೆ ಸಂಪೂರ್ಣವಾಗಿ ಅರಿಶಿನವನ್ನು ಸವರಿ ನಿಮ್ಮ ಮನೆ ದೇವರ ಚಿಹ್ನೆಯನ್ನು ಬರೆದು ನೀವು ಕಾಯಿನ ಇಡಬೇಕು. ಕಾಯಿ ಇಟ್ಟ ನಂತರ ನೀವು ದೇವಿಗೆ ಮುಖಪದ್ಮ ಇಡುವಂಥ ಒಂದು ಪದ್ಧತಿ ಇದ್ದರೆ ಅದನ್ನು ನೀವು ಇಡಬಹುದು. ನಿಮ್ಮ ಮನೆಯಲ್ಲಿ ಎಲ್ಲಮ್ಮ ತಾಯಿಯ ಮುಖಪದ್ಮ ಇದ್ದರೆ ಅದನ್ನು ಇಡಬಹುದು, ಇಲ್ಲವಾದಲ್ಲಿ ಬೇಡ. ಕಾಯಿ ಕಾಯಿಯನ್ನೇ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಗೆಜ್ಜೆ ವಸ್ತ್ರ, ನಾಲ್ಕೆಳೆ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಂಡು ಅರಿಶಿನ ಕೊಂಬಿನ ಮಾಡುವಂಥ ಮಾಂಗಲ್ಯ. ಈಗಾಗಲೇ ನಾನು ನಿಮಗೆ ಹೇಳಿದ್ದೆ, ಬೆಳ್ಳಿ ಬಂಗಾರ ಸಹ ಹಾಕ್ಬಹುದು, ಆದರೆ ಅರಿಶಿನ ಈ ಎಲ್ಲಮ್ಮ ತಾಯಿಗೆ ತುಂಬಾ ಪ್ರಿಯ ಆಗೋದ್ರಿಂದ ಅರಿಶಿನ ಕೊಂಬಿನ ಮಾಡುವಂಥ ಮಾಂಗಲ್ಯವನ್ನೇ ಹಾಕಿ. ಹಾಗೆ ಕಳಶಕ್ಕೆ ಒಂದು ಕಂಕಣವನ್ನು ಸಹ ನೀವು ಕಟ್ಟಬೇಕು. ಕಳಶಕ್ಕೆ ನೀವು ಕಂಕಣವನ್ನು ಕಟ್ಕೊಂಡು ಇದೆಲ್ಲ ನೀವು ವಸ್ತುಗಳನ್ನು ಹಾಕಿ ಕಳಶವನ್ನು ಸ್ಥಾಪನೆ ಮಾಡಬೇಕು. ಹಾಗೆ ಎರಡು ದೀಪವನ್ನು ಸಹ ಹಚ್ಚಿದೆ. ಹಾಗೆ ಕಾಮಾಕ್ಷಿ ದೀಪಕ್ಕೆ ನೀವು ತುಪ್ಪವನ್ನೇ ಹಾಕಿ ಒಂದು ದಿವಸ ಪೂರ್ತಿ ನೀವು ಅಖಂಡ ದೀಪಾರಾಧನೆ ಅಂದರೆ ದೀಪಾರಾಧನೆ ಮಾಡಿದರೆ ತುಂಬಾ ಒಂದು ಒಳ್ಳೆಯದು. ಇಲ್ಲವಾದಲ್ಲಿ ನೀವು ಸಾಮಾನ್ಯವಾಗಿ ಪ್ರತಿದಿನ ಯಾವ ಥರ ಹಚ್ತೀರೋ ಅದೇ ರೀತಿ ನೀವು ಹಚ್ಬೋದು. ಹಾಗೆ ಮತ್ತೊಂದು ಪ್ಲೇಟ್ ಮೇಲೆ ಸ್ವಲ್ಪ ಬೇವಿನ ಸೊಪ್ಪು, ಇಲ್ಲವಾದಲ್ಲಿ ಅಕ್ಕಿಯನ್ನು ಹಾಕಿ ಎರಡು ವೀಳ್ಯದೆಲೆ ಮೇಲೆ ಐದು ಕಡೆ ಶ್ರೀಗಂಧ, ಅರಿಶಿನ ಕುಂಕುಮ ಹಚ್ಚಿ ಅಕ್ಷತೆಯನ್ನು ಹಾಕಿ ಎಲ್ಲಮ್ಮ ತಾಯಿ ವಿಗ್ರಹಕ್ಕೆ ನಾಲ್ಕೆಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಬಹುದು. ಎಲ್ಲಮ್ಮ ತಾಯಿ ವಿಗ್ರಹ ನಿಮ್ಮ ಮನೆಯಲ್ಲಿ ಇಲ್ಲವಾದಲ್ಲಿ ಸಾಮಾನ್ಯವಾಗಿ ಮನೆ ದೇವರು ಕುಲದೇವರು ಇದ್ದರೆ ಅದನ್ನು ಇಟ್ಕೊಳ್ತಾರೆ. ಒಂದು ವೇಳೆ ಇಲ್ಲದೆ ಹೋದಲ್ಲಿ ನೀವು ಅರಿಶಿನದಿಂದ ಒಂದು ಗೌರಮ್ಮನನ್ನು ನೀವು ಸಿದ್ಧ ಮಾಡಿಕೊಳ್ಳಿ. ಅರಿಶಿನ ಗೌರಿಗೆ ನೀವು ಈ ಗೆಜ್ಜೆ ವಸ್ತ್ರ ಹೂಗಳಿಂದ ನೀವು ಅಲಂಕಾರ ಮಾಡ್ಕೋಬಹುದು. ಹಾಗೆ ಅದನ್ನೇ ನಾವು ಎಲ್ಲಮ್ಮ ತಾಯಿ ಅಂತ ಪೂಜೆ ಮಾಡ್ಕೋಬಹುದು. ಎಲ್ಲಮ್ಮ ತಾಯಿಯ ಒಂದು ಬೆಳ್ಳಿ ಅಥವಾ ಒಂದು ಪಂಚಲೋಹದ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪಂಚಾಮೃತ ಅಭಿಷೇಕವನ್ನು ಸಹ ನೀವು ಮಾಡಿ, ಅದು ಸಹ ತುಂಬಾ ಒಳ್ಳೆಯದು. ಪ್ರಸಾದಕ್ಕೆ ಅನ್ನೋದಾದರೆ ನಾವು ಸಾಮಾನ್ಯವಾಗಿ ಎಲ್ ಎಲ್ಲಮ್ಮ ತಾಯಿಗೆ ಕಡುಬು ಕಡುಬುವನ್ನೇ ಮಾಡುವಂಥದ್ದು, ಕಡುಬು ಹೋಳಿಗೆಯನ್ನು ಮಾಡ್ತೀವಿ. ಆದರೆ ನೀವು ಆದರೆ ನಿಮ್ಮ ಒಂದು ಮನೆ ದೇವರ ಕುಲದೇವರ ಪೂಜೆ ಆಗಿರೋದ್ರಿಂದ ನೀವು ಕಡುಬು, ಹೋಳಿಗೆ, ಅನ್ನ ಸಾಂಬಾರು, ಎರಡು ಮೂರು ರೀತಿಯ ಪಲ್ಯಗಳು, ಎಲ್ಲ ರೀತಿಯ ಒಂದು ನೈವೇದ್ಯಗಳನ್ನು ಸಹ ಮಾಡಿಕೊಂಡು ಅಡುಗೆಯನ್ನು ಮಾಡಿಕೊಂಡು ನೀವು ನೈವೇದ್ಯವನ್ನು ಇಟ್ಬೋದು. ಹಾಗೆ ಐದು ರೀತಿಯ ಹಣ್ಣುಗಳು ಮತ್ತು ತಾಂಬೂಲ ಅಷ್ಟನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಕೆಲವರ ಮನೆಯಲ್ಲಿ ಜೋಗತಿ ಜೋಗತಿ ಅವರನ್ನು ಕರೆದುಕೊಂಡು ಅವರಿಗೆ ಉದಕ್ಕಿ ಅಂದರೆ ಮಡ್ಲಕ್ಕಿಯನ್ನು ತುಂಬ್ತಾರೆ. ಅದು ಅದು ಸಾಮಾನ್ಯವಾಗಿ ಎಲ್ಲ ಕಡೆ ಸಹ ಸಿಗೋದಿಲ್ಲ, ದೇವಸ್ಥಾನ ಹತ್ರ ಹತ್ರದಲ್ಲಿ ಕೂತ್ಕೊಳ್ತಾರೆ. ನಿಮಗೆ ಇಷ್ಟವಾದಲ್ಲಿ ಅದನ್ನು ಸಹ ನೀವು ಮಾಡ್ಬೋದು. ನಂತರದಲ್ಲಿ ಊದಿನ ಕಡ್ಡಿಯನ್ನು ಬೆಳಗು ವಿಶೇಷವಾದ ರೀತಿಯ ಒಂದು ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು ನೀವು ಕುಂಕುಮಾರ್ಚನೆ ಮಾಡ್ಕೋಬೇಕು. ಎಲ್ಲಮ್ಮ ತಾಯಿಯ ಸ್ತೋತ್ರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿಕೊಂಡು ಕಾಯನ್ನು ಸಂಕಲ್ಪ ಮಾಡಿಕೊಂಡು ಕಾಯನ್ನು ಒಡೆದು ನೀವು ಧೂಪ, ಅದು ಸಾಂಬ್ರಾಣಿ ಧೂಪವನ್ನು ಹಾಕಿ ನೀವು ಕಾಣುವುದು ಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರದ ಆರತಿ ಮಾಡಿ ಇಷ್ಟು ನೀವು ಆರತಿಯನ್ನು ಮಾಡಿಕೊಂಡು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಇಷ್ಟು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ನೀವು ಸ್ವಲ್ಪ ಮಟ್ಟಿಗೆ ಬೇವಿನ ಸೊಪ್ಪು ಹಾಗೆ ಅರಿಶಿನ, ಮುತ್ತು, ಹವಳ ಈ ಥರ ಸ್ವಲ್ಪ ತುಂಬ ಮಟ್ಟಿಗೆ ಅಲ್ಲಿ ನೀವು ಮಟ್ಟಿಗೆಯಲ್ಲಿ ನೀವು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಹಾಗೆ ಇವತ್ತಿನ ದಿವಸ ನಮಗೆ ಹನ್ನೆರಡನೇ ತಾರೀಕಿಗೆ ನಮಗೆ ಮಾಘ ಸ್ನಾನದ ಕೊನೆಯ ದಿವಸವಾಗಿರುತ್ತದೆ. ಈ ಒಂದು ಇವತ್ತಿನ ದಿವಸ ನಮಗೆ ಕೊನೆ ಮಾಡಬೇಕು. ಮಾಘಸ್ನಾನ ನಮಗೆ ಕೊನೆ ಆಗಿರುತ್ತದೆ. ಆದರೆ ಮಾಘ ಮಾಸ ಇನ್ನು ನಮಗೆ ಶಿವರಾತ್ರಿ ಅಮ್ ಅಮಾವಾಸ್ಯವರೆಗೆ ಇರ್ತದೆ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭರತ ಹುಣ್ಣಿಮೆ ಪೂಜೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಿದ್ದೇನೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇದನ್ನು ಯಾವಾಗ ವಿಸರ್ಜನೆ ಮಾಡಬೇಕಾದ್ರೆ ಕಳಸ ನೀವು ಶುಕ್ರವಾರ ಮಂಗಳವಾರ ಯಾವ ರೀತಿ ಅದನ್ನು ಮುರಿದು ಶುದ್ಧಿ ಮಾಡ್ಕೊಳ್ತೀರೋ ಅದೇ ರೀತಿ ನೀವು ಅದನ್ನು ಶುದ್ಧಿ ಮಾಡ್ಕೋಬೇಕು. ವಿಗ್ರಹ ಮಾತ್ರ ನೀವು ಗುರುವಾರ ನೀರಿನಲ್ಲಿ ಕರಗಿಸಿ ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಅದನ್ನು ಹಾಕಬಹುದು. ಈ ರೀತಿ ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ನೋಡಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.